ನನ್ನ ಪ್ರಿಯ ಜನರೇ, ಕ್ರಿಸ್ತನು ನಮ್ಮೊಂದಿಗಿರಲಿ, ಕರ್ತನ ಧ್ವನಿಯು ಸ್ತುತಿಸಲ್ಪಡಲಿ. ನಾನು ಅರುಣ್ ಪಿಯಸ್ ಮಡ್ಕಿ. ನಿಮ್ಮೆಲ್ಲರಿಗೂ ಶುಭಾಶಯಗಳು. ಇಂದು ಆಗಸ್ಟ್ ತಿಂಗಳ 27ನೇ ದಿನ, 2025 ವರ್ಷದ 8ನೇ ತಿಂಗಳು. ಇಂದು ಸಂತ ಮೋನಿಕಾ ಹಬ್ಬ. ನೀವು ಇಂದು ನಿಮ್ಮ ಮನೆಗೆ ಸೇರಿದ್ದೀರಾ? ಬೈಬಲ್ನಿಂದ ಅವರ ಒಂದು ವಚನದ ಬಗ್ಗೆ ಮಾತನಾಡಿ. ಧರ್ಮೋಪದೇಶಕಾಂಡ ಅಧ್ಯಾಯ 13 ಪದ್ಯ ಸಂಖ್ಯೆ 4. ನೀವು ನಿಮ್ಮ ದೇವರಾದ ಕರ್ತನನ್ನು ಅನುಸರಿಸಬೇಕು, ಆತನಿಗೆ ಭಯಪಡಬೇಕು. ಆತನ ಆಜ್ಞೆಗಳನ್ನು ಪಾಲಿಸಬೇಕು, ಆತನ ವಾಕ್ಯವನ್ನು ಪಾಲಿಸಬೇಕು, ಆತನನ್ನು ಸೇವಿಸಬೇಕು ಮತ್ತು ಆತನಿಗೆ ಅಂಟಿಕೊಳ್ಳಬೇಕು. ನಿಮ್ಮೆಲ್ಲರಿಗೂ ಶುಭಾಶಯಗಳು. ಈಗ ನನ್ನ ಯೂಟ್ಯೂಬ್ ಚಾನೆಲ್ನ ಸ್ಟಿಂಗ್ ಬಟನ್ ಅನ್ನು ಕ್ಲಿಕ್ ಮಾಡಲು ಮರೆಯಬೇಡಿ.